ಅಣ್ಣಯ್ಯ, ಅಣ್ಣಯ್ಯ,
ಇದ್ಯಾಕಿದು ನನ್ನ ತಂಗಿವ ಹಿಂಗೆ ಕರಿತಾವಳಲ್ಲ ಹೋಗೋ ಟೈಮಲ್ಲಿ? ಯಾ ಕಡೆ ಕರೆದ್ಲು? ಒಳಗೆ ಕರೆದ್ಲ, ಈಚೆ ಕರೆದ್ಲ, ಒಂದು ಗೊತ್ತಾಯ್ತಲ್ಲಪ್ಪ ಶಿವ. ಆ, ಎಲ್ಲವ ಇದೆ, ನನ್ನ ಕಣ್ಣಿಗೆ ಕಾಣ್ತಾ ಇಲ್ಲ.
ಅಣ್ಣ ಬಂದೆ ಇರು, ಬಂದೆ, ಬರ್ತಾ ಇದ್ದೀನಿ.
ಏ ಒಳಗಿನ ಬಂದೇನು? ಹಾಂ, ನನಗೆ ಈಚೆನ ಕೂಗೋ ಥರ ಆಯಿತು, ಅದಕ್ಕೆ ನೋಡಿ ಈಚೆ ಎಲ್ಲ ಹುಡ್ಕಕತ್ತೀನಿ ನಾನು. ಹಾಂ, ಏನವ ಏನಾಗಬೇಕಿತ್ತು? ಹಾಂ, ಏನಾರ ಬೇಕಾಗಿತ್ತಾ? ಎಂಥದ್ದು ಬೇಕು ಹೇಳು, ಹಾಂ ತಗೊಂಬಂದು ಕೊಟ್ಟೇನು.
ಅಣ್ಣ, ಏನು ತಿಂದ್ರೂ ಒಂಥರ ಆಗ್ತಿದೆ. ನನಗೆ ಹುಳಿ ಹುಳಿ ಜಾಸ್ತಿ ತಿನ್ನಬೇಕು ಅಂತ ಅನಿಸ್ತಾ ಇದೆ. ಅವತ್ತು ಊರಿಗೆ ಊರಿಗೆ ಬಂದಾಗ ತಂದ್ಕೊಟ್ಟಿದ್ದಾರ ನೋಡು ಮಾವಿನಕಾಯಿ, ಅದೇ ಲಾಸ್ಟು ನಾನು ತಿಂದಿದ್ದು. ಈಗ ಮಾವಿನಕಾಯಿ ತಿನ್ನಬೇಕು ಅಂತ ಮತ್ತೆ ಅನಿಸ್ತಿದೆ. ಮಾವಿನಕಾಯಿನ ಕಿತ್ಕೊಂಬ ಹೋಗೋಣ. ಹಾಂ, ನಂಗೆ ಬೇಕು ಇವಾಗ, ನಾನು ತಿನ್ನಬೇಕು ಅಂತ ಅನಿಸ್ತೈತೆ ಸಾನೆ.
ಏ ಅಷ್ಟೇನವ, ಕಿತ್ಕೊಬತ್ತೀನಿ ಬಿಡು. ನಮ್ಮ ತೋಟದಲ್ಲಿ ಇಲ್ಲ, ಬೇರೆ ತೋಟದಲ್ಲಿ ಯಾರ ತೋಟದಲ್ಲಿ ಇದೆಯೋ ಇಲ್ವೋ ಅಂತ ಕೇಳ್ಕೊಂಡು ಓ ಹೋಗಿ ಕಿತ್ಕೊಬತ್ತೀನಿ ಇರು. ನಿಮ್ಮದಕ್ಕೆ ಕಿತ್ಕೊಬಂದಿದ್ಲು, ನಾನಲ್ಲ, ನಾನು ಹೆಂಗಸ್ರು ತಾವು ಮಾತಾಡಕದ್ದವ, ಕೇಳ್ತೀನಿ ನಿಮ್ಮದ್ಕೆನಾ, ಕೇಳ್ಬಿಟ್ಟು ನಾನು ಕಿತ್ಕೊಬತ್ತೀನಿ, ಸರಿನಾ?
ಹೌದಾ ಅಣ್ಣಯ್ಯ, ಅದಕ್ಕೆ ನಾ ಕಿತ್ಕೊಂಬಂದಿದ್ದು? ನಾನೆಲ್ಲೋ ನೀನೇ ಅನ್ಕೊಂಬಿಟ್ಟೆ. ಹಾಂ ಸರಿ ಅಣ್ಣ, ಅದಕ್ಕೆ ಹತ್ರನೇ ಕೇಳ್ಬಿಟ್ಟು ಹಾಂ ನೀನು ಹೋಗಿ ಕಿತ್ಕೊಬಂದ್ಕೊಡು, ಸರಿನಾ?
ಹಾಂ ಸರಿ ಕಣ್ತಾಯಿ. ಹಾಂ
ಸರಿ ಅಣ್ಣ, ನಾನು ಟಿ ವಿಲಿ ಸೀರಿಯಲ್ ನೋಡ್ತಾ ಇದ್ದೀನಿ, ಚೆನ್ನಾಗಿದೆ ಚೆನ್ನಾಗಿದೆ, ನಾನು ಹೋಗಿ ನೋಡ್ತೀನಿ, ನೀನು ಹೋಗಿ ಕಿತ್ಕೊಂಬ.
ಹ್ಞೂ ತಾಯಿ, ಮರಿಯಲ್ಲ, ನಾನು ಕಿತ್ಕೊಂಬತ್ತೀನಿ ಬಿಡು. ಏನನ್ನೆಂಡ್ರೆ ಏನನ್ನೆಂಡ್ರೆ
ಇವನಬ್ಬ ಈ ಕುಳ್ಳಪ್ಪ ಯಾವಾಗ್ಲೂ ನನ್ನ ನೆಂಟ್ರೆ ನನ್ನ ನೆಂಟ್ರೆ ಅಂತಾನೆ. ಹಾಂ, ನಾನು ಇನ್ನೊಬ್ರನ್ನ ಯಾರಾದ್ರೂ ಮದುವೆ ಆಗಿದ್ದೇನ, ಇವಳು ನೆಂಟ್ರನ್ನೇ ತಾನೆ, ಬುದ್ಧಿ ಇಲ್ದವ್ರ ಥರ ನನ್ನ ನೆಂಟ್ರೆ ನನ್ನ ನೆಂಟ್ರೆ ಅಂತ ಕರಿತಾ ಇರ್ತಾನಲ್ಲ ಇವನು. ನಿನಗೆ ಯಾವತ್ತೇ ಬಿಡ್ಕೊಂಡು ಸತ್ತಿದ್ದೀನಿ ನಾನು. ಹಂಗೆಲ್ಲ ಕರಿಬೇಡ ಕಣಯ್ಯ, ನಿನ್ಗೆ ತಲೆಯಲ್ಲಿ ಬುದ್ಧಿ ಆಯ್ತೋ ಇಲ್ವೋ ಅಂತ. ಹಾಂ, ಕೊನೆಗೂ ಬಿಡದೇ ಇಲ್ವಲ್ಲ ಈ ಚಾಳಿನ. ಇಲ್ಲ ಬೇಕು ಬೇಕು ಅಂತ ಕರ್ತಾನೋ, ಇಲ್ಲ ನಾನು ಊರ್ಸ್ಬೇಕು ಅಂತ ಕರಿತಾನೋ, ಒಂದು ಗೊತ್ತಾಗಲ್ಲ. ಈ ಕುಳ್ಳಪ್ಪನ ಹೊಡೆದಾಕ್ಬಿಡ ನೆನ್ಸೋ ಸಿಟ್ಟು ಬತ್ತೈತೆ. ಮಾಡ್ತೀನಿ ಇರು ಬಂದೆ.
ಎಲ್ಲ ಇವಳ ಈ ತಂಗ್ಯವ ಬೇರೆ ಮಾವಿನಕಾಯಿನ ಕಿತ್ಕೊಬಾ ಅಂತ ಹೇಳವಳೆ. ನಾನು ಹೋಗ್ಬೇಕು. ಯಾ ತೋಟದಲ್ಲಿ ಹೇಳಿದ್ದೆ ನಾನು ತಾನೇ, ನಾನು ಮರ್ತೋಗೈತೇನಲ್ಲ. ಅಯ್ಯೋ ಹೋಗಪ್ಪ, ವಯಸ್ಸಾದ್ಮೇಲೆ ಹಳ್ಳು ಮರಳು ಜಾಸ್ತಿ ಆಯ್ತೈತೆ ನನಗೆ. ಹೋಗು ಹೋಗು. ಲೇ ನನ್ನ ಹೆಂಡತಿ ಎಲ್ಲೇ ಇದೆಯಾ, ಬೇಗ ಬಾರೆ, ಹೋಗ್ಬೇಕು, ನನಗೆ ಸಾನೆ ಸಾನೆ ಕೆಲಸ ಐತೆ. ಅದ್ರಲ್ಲಿ ಬೇರೆ ಈ ತಂಗಿಯವ ಇವಾಗ್ಲೇನೆ ಮಾವಿನಕಾಯಿ ಬೇಕು ಅಂತ ಕೇಳವಳೆ. ಹ್ಞೂ ತಂದ್ಕೊಡೋಣ ಹೇಳು. ಇವಳ ತೆಗೆದೆಲ್ಲ ಅಡ್ಡಾಡಕ್ಕೆ ಹೋಗಿದ್ದಾಳೆ, ಏನು ಕತೆನೋ ಒಂದು ಗೊತ್ತಾಯ್ತಲ್ವಲ್ಲ.
ಇತ್ಲಲ್ಲಿ ಈ ಪಾಟಿ ಕೆಲಸ ಬಿದ್ದೈತೆ, ಇವನ್ ಕೂಟ ಮಾತಾಡ್ಕೊಂಡು ನಿಂತ್ಕೊಳ್ಳೋಣ ಇಲ್ಲ ಕೇಮೆ ನೋಡೋಣ, ಒಂದು ಗೊತ್ತಾಯ್ತಲ್ಲ. ನನ್ನ ಹೆಂಡತಿ ನನ್ನ ಹೆಂಡತಿ ನನ್ನ ಹೆಂಡತಿ, ನನ್ನ ಬಾಯಿಗೆ ಇಟ್ಟಾಕ ಹೋಗತ್ತಾಗೆ. ಏನ್ರಿ ನಿಮಗೆ ಬಂದಿರೋದು ಒಳ್ಳೆ ಕಪ್ಪೆ ವಟ ವಟ ಕೊಟ್ರ ಕೊಟ್ರ ಅಂತ ಹಂಗೆ ಕೂಗ್ತಾ ಇದ್ದಂಗೆ ನೀನು ನನ್ನನ್ನು ಎಂಟಿ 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 ಕರಿತಾನೆ ಇರ್ತೀನಲ್ಲ. ಏನು ನಂಗೆ ಮಾಡೋ ಕೆಲಸ ಇಲ್ಲ ಅನ್ಕೊಂಡಿದ್ದು ಏನು? ಕೈ ತುಂಬ ಕೆಲಸ ಐತೆ, ಈ ಸಗಣಿ ತಗೊಂಡು ಹಂಗೆ ಮಕ್ಕಕ್ಕೆ ಹಾಕ್ಬಿಡ್ತೀನಿ. ಎಸ್ಸಲ ಹೇಳಿದ್ದೀನಿ ನಾನು ನಿನಗೆ ಎಂಟಿ ಅಂತ ಕರಿಬೇಡ ಅಂತ? ಹಾಂ, ಇಲ್ಲ ಹೆಸರು ಇಲ್ವಾ? ಹಾಂ, ನಿನಗೇನು ಬಂದಿರೋದು ಬೇರೆಯವ್ರ ಥರ? ನಾನು ಒಲಿ ರೀಪಾ ಅಂತ ಅದನ್ನ ಏನಾರು ಕರಿತೀಯ? ನನ್ನ ಹೆಂಡತಿ ನನ್ನ ಹೆಂಡತಿ ಏನು ನಿನ್ನ ಹೆಂಡ್ತಿನೇ ತಾನೆ? ಇಲ್ಲ ಬೇರೆ ಮದುವೆ ಗಿದ್ವೆ ಆಗ್ಬಿಟ್ಟಿದ್ದೀನ, ನಿನಗೇನಿಲ್ಲ ಮೇಲೆ ಹಂಗೆ ಕರಿಬೇಡ, ನಂಗೆ ಇಷ್ಟ ಆಗೋಕಿಲ್ಲ.
ಆ ಆ ಇಷ್ಟ ಆಗೋಕಿಲ್ಲ. ನನ್ನ ಹೆಂಡ್ತಿನ ನನ್ನ ಹೆಂಡ್ತಿ ಅಂತ ಕರೀದಾನೆ, ಇನ್ನೇನಂತ ಕರೀಲಿ? ಏ ಮಾಡಲೇ ಕೇಮಿನ, ನೀನೇನು ಹೇಳಿದ್ರು ನಾನು ಹಂಗೆ ಯಾಕೆ ಕರೆಯೋದು? ಲೇ, ಆ, ಅದೆಲ್ಲ ಬುಟ್ಟಾಕು, ನಿನ್ ಕೆಲ್ಸ ಇದ್ದಿದ್ದೆ, ನಂಗೂ ಸಾನೆ ಕೆಲಸ ಐತೆ ಕಣ. ನನ್ನ ತಂಗಿ ಆ, ಅವತ್ತು ನಿಂಗೆ ಕಳ್ಸಿದ್ಮೇಲೆ ಅದು ಯಾವ ತೋಟಕ್ಕೇನೆ?
ಏನ ಏನ್ ಕಳಿಸ್ದೆ? ಏಂತ ಕಳ್ಸಿದ್ದೆ? ಹಾ.
ಏಯ್ ಅಲ್ಲಲ್ಲಿ, ನನ್ನ ತಂಗಿ ಆ, ಹಿಂಗೆ ಬಸ್ರೆ ಆಗೋಳೆ ಅಂದಮೇಲೆ ಮಾವಿನ ಹಣ್ಣು ಹೋಗಿ ಕಿತ್ಕೊ ಹೋಗು ಅಂತ ಕಳ್ಸಿರ್ನಿಲ್ವ ನಾನು? ಆ, ಆ, ಅದನ್ನ ನಾನು ಯಾರ ತೋಟಕ್ಕೆ ಕಳ್ಸಿದ್ ನಾನು?
ಬಾ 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 ಅವತ್ತು ಇವನೇ ಹೇಳ್ಬಿಟ್ಟು ಇವ್ರ ತೋಟದಲ್ಲಿ ಐತೆ ಅಂತ ಹೇಳ ಕಳಿಸ್ತಾ. ಇವಾಗ ನೋಡ್ರೆ ಅವನೇ ಮರ್ತೋಗ್ಬಿಟ್ಟವನೆ. ಸರಿ ಕಣಯ್ಯ ನೀನು.
ನೀ ಸುಮ್ಮನೆ ಹೇಳೆ, ಮರ್ತೋಗ್ಬಿಟ್ಟೈತತೆಗೆ.
ಆ, ಅದು ಆ, ರಾಮನ್ ತೋಟದಲ್ಲಿ ಹೋಗ್ಬಿಟ್ಟು ಕಿತ್ಕೊ ಬರ್ದು ಕೊಡೋಗಿ. ಇನ್ನೇನು ಮತ್ತೆ ಆ, ಬಸ್ರಿ ಬೇರೆ ಬೈಕೆಗಳು ಇದ್ದೇ ಇರ್ತೈತೆ. ಹೊತ್ತದೊತ್ತಲ್ಲಿ ಅದನ್ನ ತಿನ್ಬೇಕು ಇದನ್ನ ತಿನ್ಬೇಕು ಅಂತ ಅನಿಸ್ತೈತೆ. ಆ, ಆ, ಹೋಗಿ ಕಿತ್ಕೊ ಬಂದು ಕೊಡು.
ಹೌದಾ? ನನ್ನ ಮರ್ತೋಗ್ಬಿಟ್ಟಿದೆ ಅಷ್ಟೇ. ರಾಮನ್ ತೋಟದಲ್ಲೇ ತಾನೇ ಇರೋದು? ಅಲ್ಲ ಕಣೆ, ಆ, ಗೋವಿಂದನ್ ತೋಟದಲ್ಲೂ ಅವೇ ತಾನೆ?
ಮತ್ತ ಇದ್ರೆ ಹೋಗಿ ಅಲ್ಲೇ ಕಿತ್ಕೊ ಬರೋಗ್ರಿ. ಏ ಯಾವುದೋ ಒಂದು ತೋಟದಲ್ಲಿ ಕಿತ್ಕೊಂಡು ಆ, ಬಂದ್ಬಿಡಿ. ನಾನು ಚೆನ್ನಾಗಿ ಕಿತ್ತೆಪ್ಪ. ಆ, ಕೈ ಕೈಗೆ ಎಟ್ಟಿಕ್ತಿದ್ದು ಚೆನ್ನಾಗಿ ಅವೆ ಕಾಯಿ. ಆ, ನೀ ಹಿಂಗುವೆ ಒಂದು ಮನೆಗೂ ಒಂದು ಏಳೆಂಟು ಕಿತ್ಕೊ ಬನ್ನಿ. ಆವಾಗವಾಗ ಕೇಳ್ತಾ ಇರ್ತಾಳಲ್ಲ ನಿನ್ನ ತಂಗಿ, ಆ, ಕೊಟ್ರಾಯ್ತು. ಹಂಗೂನೂರಿ ಒಂದು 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 ಇಪ್ಪತ್ತು ಕಿತ್ಕೊಬರ್ರಿ. ಯಾವಾಗ ಹೊತ್ತಲ್ ದತ್ತಲ್ಲಿ ಕೇಳಿಬಿಟ್ರೆ ಮತ್ತೆ ಉಪ್ಪಿನಕಾಯಿ ಹಚ್ಚೋಣ, ಉಪ್ಪಿನಕಾಯಿ ಕೇಳ್ತಿರ್ತಾಳೆ. ಆಮೇಲೆ ಆ, ಮನೇಲಿ ಏನಾದರೂ ಗೊಜ್ಜು ಪಜ್ಜು ಮಾಡ್ಕೊಂಡು ಮಾಡ್ಕೊಡೋದಕ್ಕೂ ಸರಿ ಐತೈತೆ. ಅದು ಇದು ಅಂದಾಗ ಮಾವಿನಕಾಯಿ ಮಾಡಿಟ್ರೆ ಆ, ಆವಾಗ ಖಾಲಿ ಆದ್ರೂ ಇನ್ನು ಮಾವಿನಕಾಯಿ ತಿನ್ಬೇಕು ಅನ್ಸ್ದಾಗ ಅದ ಮಾ ಎತ್ಕೊಂಡು ತಿಂತಾಳೆ. ಇನ್ನೇನು ಮಾಡೋಕ್ಕದ್ದು, ಸದಾ ತಂದ್ಕೊಡಕ್ಕದ್ದ?
ಹ್ಞೂ ಕಣೆ, ಆ ಹಾಗೆ ಮಾಡೆ. ಒಂದು ಇಪ್ಪತ್ತು ಕಿತ್ಕೊಬತ್ತೀನಿ ಹೇಳು. ಹಾಂ, ಚೀಲದಲ್ಲಿ ಚೀಲ ತಗೋಯ್ತೀನಿ. ಹೇಳ್ತೀನಿ ಬಿಡು ಅವ ಏನ್ಗೆ ಇಷ್ಟಾಯ್ತು ಅಷ್ಟು ಅಂತ. ನಮ್ಮ ಇದ್ರಲ್ಲಿ ನೋಡು, ಇನ್ನು ಕಾಯಿನೂ ಬಿಟ್ಟಿಲ್ಲ ಹಣ್ಣು ಬಿಟ್ಟಿಲ್ಲ ಅಂದಂಗೆ. ಇನ್ನು ಚಿಕ್ಕ ಉಮರ ಅದು ಯಾವಾಗ ಆ ಇದಾದವೋ ಗೊತ್ತಿಲ್ಲ ಕಣವ. ನಾವು ಹೊತ್ತಾಗೆ ಆವಾಗ್ಲೇ ಒಂದು ಐದು ಐದು ವರ್ಷದ ಇಂಚರನೆ ಹಾಕಿದ್ರ ಇಷ್ಟು ಸುಮಾರಾಗಿ ಪಾಲನೆ ಕೊಟ್ಬಿಡ್ಬೋದು ಕಣೆ.
ನೀವೆಲ್ಲಿ ಕೇಳ್ತೀರ ನನ್ನ ಮಾತು? ಹಾಕ್ರಿ. ಆ ಆ ರಾಮಪ್ಪನ ತೋಟದಲ್ಲಿ ನೋಡಿ ಹೆಂಗೆ ಹಾಕವ್ರೆ. ಆ, ಇವಾಗ ಹಾಕಿರುವ ಕಾಯಿ ಅವು ಆಯ್ತತೆಗೆ. ಆ, ಬರೀ ಮೂರು ವರ್ಷಕ್ಕೆ ನೋಡು ಚೆನ್ನಾಗೆ ಫಲ ಕೊಟ್ಟವೆ ಅವು. ಆ, ನೀನು ಇದ್ದೆ, ನಾವು ಆವಾಗಲಿಂದನೂ ಕೇಳ್ಕೊತಾನೆ ಇದ್ದೀನಿ, ನೀನು ಹಾಕ್ತಿಲ್ಲ ನೋಡು. ಸುಮ್ಮನೆ ಹಾಕ್ಬಿಟ್ಟಿದ್ರೆ ಇಷ್ಟೊತ್ತಿಗೆ ಎಷ್ಟು ನಮ್ಮ ತೋಟದಲ್ಲೇ ನಾವು ಕಿತ್ಕೊಬೋದಿತ್ತ. ಏ ಹೋಗು, ಹೋಗ್ಬಿಟ್ಟು ದಡ್ಡನೆ ಹೋಗಿ ಕಿತ್ಕೊಬಂದು ಕೊಟ್ಬಿಡು. ಆಮೇಲೆ ನಿಂದ ಏನೈತೆ ಕೆಲಸ ಅದು ನೋಡ್ಕೊಂಡ್ರಾಯ್ತು.
ಹ್ಞೂ ಕಣೆ, ಆ, ನಾನು ಹಂಗೆ ಮಾಡಬೇಕಿತ್ತು. ಸರಿ ಹೋಗ್ಲಿ ಬಿಡು. ಆ, ಇವಾಗ ನಾನು ಕಿತ್ಕೊಬಂದು ಕೊಟ್ಬಿಟ್ಟು ಆ, ನಂದೇನಾಯ್ತು ಅದು ಕೆಲಸ ನೋಡ್ತೀನಿ. ಗದ್ದೆಲಿ ಸಾನೆ ಕೆಲಸ ಐತೆ, ಆಳ್ಗಳು ಹಚ್ಬಿಟ್ಟು ಬಂದಿದ್ದೀನಿ. ಈ ಇನ್ನೇನು ಮಾಡೋಕ್ಕಾದದು? ಇವಾಗ ಹೋಗಿ ಕಿತ್ಕೊಬತ್ತೀನಿ. ಅವನ ಗೋಪಾಲನ್ ಕರ್ಕೊಂಡು ಹೋಯ್ತೀನಿ. ಈ ಸರಿಯಾ?
ಹ್ಞೂ ಸರಿ, ಯಾರ್ದೋ ಒಂದು ತೋಟದಲ್ಲಿ ಸಿಕ್ಕಿದ್ರೆ ಕಿತ್ಕೊಬಂದು ಕೊಡಿ. ಎಲ್ಲಿ ಚೆನ್ನಾಗಿರ್ತವೋ ಅಲ್ಲಿ. ಆ, ಸರಿನಾ?
ಹ್ಞೂ ಕಣೆ, ಹ್ಞೂ ಸರಿ, ನಾನು ಹೋಯ್ತೀನಿ. ನೀನು ಹೋಗಿ ಕೆಲಸ ನೋಡು.
ನೀನು ಸಿ ಆಟಗಳು ಆಡ್ತಿ ಕಣಯ್ಯ ನೀನು. ಹಾ, ಕೆಲಸ ಮಾಡ್ತಿರೋಳ್ಳೆ ಕರೆದ್ಬಿಟ್ಟು ಇವಾಗ ಮಾಡ್ಕೊ ಹೋಗು ಕೆಲಸ ಅಂತೀಯಲ್ಲ ನೀನು. ಏ ನಂಗೆ ಜಗಳ ಆಡದೆ ನೋಡು ಕೆಲಸ ನೋಡು ಮತ್ತೆ. ಏ ಹೋಗಲ್ಲ ಕುಳ್ಳು ಅಂತಂದು.
ಏನೊಳೆ ಬಂದು ಬಂದು ನನ್ನ ತಲೆ ತಿಂತಾನೆ ತೆಗೆ. ಆ ಪಾಪ ನಮ್ಮ ದುರ್ಗವನ್ ಬೇರೆ ಹುಷಾರಿಲ್ಲ, ನನಗೇನು ಸಾನ ಕೆಲಸ ಬಿದ್ದೋಗುತ್ತೆ. ಆ ನಾನೇನೇ ಇನ್ನೂ ಕೆಲಸ ಮಾಡಿಲ್ಲ ಅಂತ ನನ್ನ ತಲೆ ಮೇಲೆ ಹಾಕೋ ಕೂತಿದ್ದೀನಿ, ಇವನೊಂದು ಬಂದ್ಬಿಟ್ಟತೆಗೆ.
ಬಾ ದೇವ್ರೆ, ಒಂದು ಕೇಳಿದ್ರೆ ಈ ಪಾಟಿ ಬೋಜ್ಬಿಟ್ಟು ಹೋಯ್ತಾಳಲ್ಲ ಹೆಂಗೆ? ಆ ಆ ಪಾಪ ನಮ್ಮ ದುರ್ಗವಾಗಿದ್ರೆ ಯಾವ ಪಾಟಿ ಕೆಲಸ ಮಾಡ್ತಿದ್ಲು. ಬಬ್ಬ ಒಂದಿನ ಮಾಡಿದ್ದಕ್ಕೇನೆ ತಲೆ ಮೇಲೆ ಏನೋ ಬಿದ್ದೋರಂಗೆ ಆಡ್ತಾಳೆ ನನ್ನ ಹೆಂಡ್ತಿ. ಅಯ್ಯೋ ಗೌಡ್ರೆ, ಇಲ್ಲೇ ಬಿಟ್ಟೈತಲ್ಲ ಹಾಂ ಗೋಪಣ್ಣ ಅವ್ರ ತೋಟದಲ್ಲಿ, ಅಲ್ಲೇ ಹೋಗಿ ಕಿತ್ಕೊಂಬಂದ್ರಾಯ್ತು ಬರ್ರಿ. ನೀವು ಅವರು ಚೆನ್ನಾಗೇ ಇದ್ದಿರಲ್ಲ, ಹಾಂ ಹೇಳಿದ್ರಾಯ್ತು. ಇಲ್ಲ ಅವರೇ ಇದ್ದಿದ್ರೆ ಕೇಳಿದ್ರಾಯ್ತು. ನಿಮ್ಗೆ ಯಾಕೆ ಇದು ಹೋಗಿ ಹೋಗಿ ಕಿತ್ಕೊಂಬರೋಣ ಬರ್ರಿ, ಹಿಂಗೆ ಇದೇ ಹತ್ರ ಐತೈತೆ. ಹಾಂ ಅಲ್ಲಿ ರಾಮಣ್ಣನ ತೋಟ ಅಷ್ಟು ದೂರ ಐತೆ, ಈ ಅಷ್ಟು ದೂರ ಯಾರು ಹೋದರು ಬರ್ರಿ ಬರ್ರಿ, ಇಲ್ಲೇ ಹೋಗಿ ಕಿತ್ಕೊಂಬಂದ್ರಾಯ್ತು. ಚೆನ್ನಾಗಿ ಇದ್ದೀವಿಕಲ್ಲ, ಆದರೆ ನನ್ನ ನೆಂಟರು ರಾಮಣ್ಣನ ತೋಟದಲ್ಲಿ ಚೆನ್ನಾಗೇ ಅವೆ, ಹೋಗಿ ಕಿತ್ಕೊಬರ್ರಿ, ಹಾಂ ಕೈ ಕೈಗೆ ಹಿಡ್ಕ್ತವೆ ಆ ಅಂತ ಹೇಳಿದ್ಲು. ಇಲ್ಲಿ ಏನು ಅಷ್ಟೊಂದು ಕಾಣಿಸ್ತಾನೆ ಇಲ್ಲಪ್ಪ. ಏ ಏನು ಗೌಡ್ರೆ, ಅಲ್ಲೋಡಿ ಏ ಎಷ್ಟೊಂದು ಕಾಣಿಸ್ತೈತೆ ಸುತ್ತಮುತ್ತ, ಹೋಗಿ ಕಿತ್ತಿದ್ರಾಯ್ತು ಬರ್ರಿ, ನಾನು ಇರ್ತೀನಲ್ಲ. ಆದ್ರೆ ಗೌಡ್ರೆ ನನಗೆ ಮರನೇ ಹತ್ತಕ್ಕೆ ಬರಲ್ವೇ? ಅಯ್ಯೋ ನೀನು ಬಾಯಿಗಿಟ್ಟಾಕ ಏನ್ಲ ನಿನಗೆ? ಹಾಂ ಮರ ಹತ್ತಕ್ಕೆ ಬರಲ್ವಲ್ಲ ನಿನಗೆ? ಎಲ್ಲನೂ ಕೆಲಸ ಮಾಡ್ಕೊಡ್ತೀಯ, ಇದೊಂದು ಮರ ಹತ್ತಕ್ಕಾಗಲ್ವಲ್ಲೋ? ನಡಿಯಲ್ಲ, ಒಂದು ನೂರು ರೂಪಾಯಿ ಕೊಟ್ಟನು ಬಿರ್ಬಿರ್ನೆ ಹತ್ಬಿಟ್ಟು ಹಾಂ ಕಿತ್ನಾಡಿ ಹಾಕೋಗು. ಸರಿ ಬಿಡು, ನೀನು ಎಲ್ಲ ಕೆಲಸನೂ ಮಾಡ್ಕೊಡ್ತೀಯ, ಈ ಮಾವಿನಕಾಯಿ ಕೀಳಕ್ಕೆ ಏನು ಬರಲ್ಲ ನಿಂಗೆ, ಮರ ಹತ್ತಕ್ಕೆ ಬರಲ್ವಾ? ಗೌಡ್ರ ನಿಮ್ಗೇನು ಗೊತ್ತಿಲ್ವೇ? ಹಾಂ ನಂಗೆ ಮರ ಪರ ಎಲ್ಲ ಹತ್ತಕ್ಕೆ ಬರಲ್ಲ, ಬೇರೆ ಕೆಲಸ ಏನು ಬೇಕಾದ್ರೂ ನಾವು ಪಟಕ್ಕಂತ ಮಾಡ್ಬಿಟ್ಟು ಬರ್ತೀನಿ, ಈ ಮರನೇ ಹತ್ತಕ್ಕೆ ಬರಲ್ತು ನನಗೆ. ನೀವೇ ಹತ್ತು ಬಿಡಿ ಗೌಡ್ರೆ. ಏನ ನಾನಾ ನಾನು ಹತ್ತೆ ಕಿತ್ಕೋಬೇಕೇನ? ಜೊತೆ ನಿನ್ನೆ ಅಂತ ಕರ್ಕೊಂಬಂದಿದ್ದು ನಾನು. ಹಾಂ ನೀನು ನಿನ್ಗೆ ಹತ್ತಕ್ಕೆ ಬರ್ತದೆ, ಸುಮಾರು ಕಿತ್ತು ಹಾಕ್ತಾನೆ ಬುಡತ್ತಿಗೆ. ನಾನು ಒಂಚೂರು ಎಲ್ಲ ಹಾ ಆಯ್ತು ಕೊಟ್ಬಿಟ್ಟು ಎತ್ಕೊಂಡು ಹೋಗುಮ್ಮ ಅಂದ್ಬಿಟ್ಟು ಬಂದರೆ ನೀ ಸರಿ ಬುಲ, ನಿಂಗೇನ ಬಂದಿರೋದು ನಿಂಗೆ? ಒಂದು ಮರ ಹತ್ತಕ್ಕೆ ಬರಲ್ಲ ಅಂತ ಹೇಳ್ತಿದ್ಯಲ್ಲ ನೀನು. ಅಯ್ಯೋ ಗೌಡ್ರೆ, ಹಂಗೆಲ್ಲಾರ ನನ್ನ ನಂಬ್ಕೊಬಿಟ್ಟಿರ. ಏ ಮೊದಲೇ ಕೇಳಿದ್ರೆ ಬೇರೆ ಯಾರಿಗಾರನ್ನ ಕರ್ಕೋಗಿ ಅಂತ ಹೇಳ್ಬಿಡುವೆ. ನಾನು ನಿಜ ಬರಲ್ತು ಗೌಡ್ರೆ, ಇವಾಗ ಇಷ್ಟು ದೂರ ಬಂದದ್ದು ಬಂದ್ಬಿಟ್ಟಿದ್ದೀವಿ, ಬರ್ರಿ. ಈ ಪುನಃ ಹಿಂಗೆ ಹೋಯ್ತೀನಿ ಅಂದರೆ ಇನ್ನೂ ಒಂದು ಕಿಲೋಮೀಟ್ರ್ ನಡ್ಕೊತ ಹೋಗ್ಬೇಕು, ಅಷ್ಟೊತ್ತಿಗೆ ಇನ್ನೂ ಜಾಸ್ತಿ ಉರಿ ಬಿಸಿಲೇ ಆಗೋಯ್ತೈತಿ. ಆಮೇಲೆ ಎಂತಕ್ಕೆ ಮರ ಹತ್ತದು? ಬರ್ರಿ ನೀವು ಒಂಚೂರು ಹತ್ತು ಬಿಡಿ, ನಾನೀಗೆಲ್ಲ ಆಯ್ಕತ್ತೀನಿ. ಅಯ್ಯೋ ನೀನು ಬಾಯಿಗಿಟ್ಟಾಕ ಹೋಗು, ನನ್ನ ಕರ್ಮ. ಹೋಗಿ ನಿನ್ನನ್ನು ಕರ್ಕ ಬಂದಲ್ಲ ನೋಡು. ಹಾಂ ನಡಿ ನಡಿ, ಇನ್ನೇನು ಮಾಡೋಕ್ಕದ್ದು? ಅಯ್ಯೋ ಬರ್ರಿ ಗೌಡ್ರೆ, ಏ ಇನ್ನೇನು ಮಾಡೋಕ್ಕದ್ದು ಅಂದರೆ ಏನೋ ಒಂದು ಮಾಡಬೇಕಲ್ಲ, ಬರ್ರಿ. ಹಂಗೆ ಆಯಿತು ನನ್ನ ಕತೆ, ನಿನ್ನನ್ನು ಕರ್ಕೊಬಂದು ಬಂದಿದ್ದಕ್ಕೆ ಸರಿಯಾಗಿ ಆಯ್ತಲ್ಲ ನನಗೆ. ಅಯ್ಯೋ ಇದು ನೋಡಿದ್ರೆ ಇಷ್ಟುದ್ದ ಅದೇ, ಆ ಈ ಕೆಳಗಡೆ ಹತ್ಲ ಕಡೆ ನೀರೈತೆ, ಈ ಕಡೆ ಬಿದ್ದೆ ಅನ್ಕೋ. ಅಯ್ಯೋ ದೇವ್ರೇ, ಏನಪ್ಪ ಮಾಡೋದು? ನನ್ನ ತಂಗಿ ಬೇರೆ ಕೇಳ್ಬಿಟ್ಟವ್ರೆ, ಇನ್ನು ನನ್ನ ಮನೆ ತಕ ಹೋಗೋದು ಬರೋದು ಮಾಡ್ದಾದ್ರೆ ಲೇಟ್ ಐತೈತೆ. ಈ ನನ್ನ ಮಗ ನಂಬ್ಕ ಬಂದ್ಬಿಟ್ಟು ನಾನು ಅಣ್ಣೇನೋ ಅವೇ. ನಾನು ಅವಾಗ ಹತ್ತಿದ್ದಕ್ಕಲ್ಲ, ಇವಾಗೆಲ್ಲೂ ಹತ್ತಿಲ್ಲ. ಅಬ್ಬಾ ಅಬ್ಬಾ, ಅಯ್ಯೋ ದೇವ್ರೇ, ಈ ಶಿವ ಅಂತ ಹತ್ತಬೇಕು. ಈ ನನ್ನ ಮಗನ ಇನ್ನೊಂದು ಕಿತ ಕರೀಲೇಬಾರ್ದು ಕಪ್ಪ. ಅಯ್ಯೋ ಗೌಡ್ರೆ, ಅಯ್ಯೋ ಯೋಚನೆ ಮಾಡ್ತಾ ನಿಂತಿದ್ರೆ ಏನಾಯ್ತು? ಆ ಹತ್ರಿ ಅತ್ತೆಗೆ ಏನು ಮಾಡೋಕ್ಕಾಗಲ್ತು. ನಿನ್ನಲೋ ಸುಮ್ಮನೆ ನಿಂತ್ಕಲ್ಲ, ನಾನು ಮರ ಹೆಂಗ್ ಹತ್ಲಿ ಅಂತ ಯೋಚನೆ ಮಾಡ್ತಿದ್ದೀನಿ, ಅಂಥದ್ರಲ್ಲಿ ಬೇರೆ ಇವನು. ಸರಿ ಹೆಂಗೋ ಹತ್ತುತ್ತೀನಿ, ಹಾಂ ಬೀಳಿಸ್ತೀನಿ ಕಾಯಿಗಳನ್ನ, ಎತ್ಕೋ, ಅದ್ನಾರ ಮಾಡು, ಚೀಲಕ್ಕ ತುಂಬು. ಏನು ತಲೆ ಕೆಡ್ಸ್ಕೊಬಿಡಿ ಗೌಡ್ರೆ, ಆ ಕೆಲಸ ನೋಡಿ ಚೆನ್ನಾಗಿ ಮಾಡ್ತೀನಿ. ಮಾಡ್ತೀಯ ಮಾಡ್ತೀಯ. ಯಪ್ಪ, ಹತ್ತು ಬಿಡ್ತೀನಿ ತಡಿ. ಅಯ್ಯಯ್ಯೋ, ಕಾಲೇ ಜಾರ್ತಾ ಬಿದ್ದದಲ್ಲಪ್ಪ. ನಿಧಾನ ಕತ್ತಿ ಗೌಡ್ರೆ, ನಿಧಾನ ಕತ್ತಿ, ಏನಾಗಲ್ತು, ಹತ್ತಿ ಎತ್ತಿ ನಿಧಾನ ಕತ್ತಿ. ಐಸಾ, ಅಯ್ಯಪ್ಪ. ಗೌಡ್ರೆ ಇನ್ನೊಂಚೂರತ್ತಿ, ಇನ್ನೊಂಚೂರತ್ತಿ, ಆ ಕೊಂಬೆ ಹಿಡ್ಕೊಳ್ರಿ, ಹತ್ತಿ ಹತ್ತಿ. ದೋ ಸುಮ್ಮನೆ ನಿಂತ್ಕೊಳ್ಳ, ಏ ಹತ್ತುತ್ತಾ ಇದ್ದೀನಿ, ಹತ್ತು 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 ಅಂತ ಇನ್ನು ಕೋಪ ಬರ್ಸ್ಬೇಡ, ಸುಮ್ಮನಿರು. ಬಾ, ಕಾಲೆಲ್ಲ ಜಾರ್ತಾ ಕೂತದಲ್ಲಿ. ಹಾ ಹಾ ಅಯ್ಯಪ್ಪ, ಹಾ ಅಯ್ಯಯ್ಯೋ ದೇವ್ರೆ, ಅಯ್ಯೋ ಹತ್ತಷ್ಟರಲ್ಲಿ ಸುಸ್ತಾಗೋಯ್ತಲ್ಲಪ್ಪ. ಹ್ಞೂ ಗೌಡ್ರೆ, ಅಲ್ಲೊಂದೆರಡು ಐತೆ ನೋಡಿ ನಿಮ್ಮ ಮುಂದೆಗಡೆ, ಅದು ಎರಡು ಕಿತ್ತು ಬಿಸಾಕಿ, ಹಾಂ ಆಮೇಲೆ ಇನ್ನೊಂದು ಸ್ವಲ್ಪ ಹತ್ಬಿಡಿ. ಅಯ್ಯೋ ಓಲ, ಆ ಅಲ್ಲಾಡ್ಸ್ತೀನಿ ಮರನ, ಅದೆಷ್ಟು ಉದುರುತ್ತಾ ಉದುರ್ಕೊಳ್ಳಿ, ಆಮೇಲೆ ಕಿತ್ತಾಕಿದ್ರಾಯ್ತು. ಹಾ ಆಯ್ತಾ? ಹ್ಞೂ ಗೌಡ್ರೆ, ಹಂಗೆ ಮಾಡಿ. ಗೌಡ್ರೆ ಜೋರಾಗಿ ಅಲ್ಲಾಡ್ಸಿ. ಹ್ಞೂ ನೋಡ, ಬಿದ್ದ ಬಿದ್ದ, ಎತ್ಕೊಳ್ಳ ಎತ್ಕೊಳ್ಳ. ಇದೇನಪ್ಪ ಸೊಯ್ ಅಂತ ಸೌಂಡ್ ಬತ್ತೈತೆ? ಅಯ್ಯೋ ದೇವ್ರೇ ಕಾಪಾಡಪ್ಪ, ಲೋ ಲೋ ಗೋಪಾಲ, ಓಡೋ, ಜೇನುಳ ಜೇನುಳ, ಅಯ್ಯಯ್ಯೋ ಕಾಪಾಡೋ. ಏನೋ ಜೇನುಳನ? ಅಯ್ಯೋ ಗೌಡ್ರೆ, ಮೊದ್ಲು ಇಳ್ದೋಗಿ, ನಾನು ಓಡೈತೀನಿ. ಅಯ್ಯೋ ಬ್ಯಾವರ್ಸಿ, ಅಬ್ಬಬ್ಬಬ್ಬ, ಅಯ್ಯಯ್ಯೋ ಅಯ್ಯಯ್ಯೋ ದೇವ್ರೇ.
ಮುಂದುವರಿತದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಆದಷ್ಟು ವಿಡಿಯೋನ ಶೇರ್ ಮಾಡಿ.